ನನ್ನ ಹೆಸರು ಮೊಹಮ್ಮದ್ ಕಲೀಂ ಹುಂಡೇಕಾರ್ ಸರ್. ನಿನ್ನೆ ಯತ್ನಾಳ್ ಅವ್ರು ಬರಾಗ ನಾವು ಪ್ರತಿಭಟನೆ ಮಾಡಿದೇವಿ. ಅದು ನಮ್ದು ನಮ್ಮ ಹೆಣ್ಮಕ್ಳ ಬಗ್ಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ ಅಂದ ಬಗ್ಗೆ ನಾವು ಇದು ಮಾಡಿದೇವಿ. ಕಪ್ಪು ಬಣ್ಣದ ಇದು ತೋರಿಸಿದ ಬಳಿಕ ನಮ್ಮ ಪೊಲೀಸರು ಮತ್ತು ಪೊಲೀಸರ ಜೊತೆ ಬಂದು ಅಶೋಕ್ ಕೊಳಾರಿ ಗ್ಯಾರಂಟಿ ಅಧ್ಯಕ್ಷನು ಬಂದು ಅವನು ಹೊಡೆದಿದ್ದಾನೆ. ಅವನ ನಂತರ ಮುಂದೆ ಪೊಲೀಸರು ತಂದು ನಮ್ಮ ಒಳಗೆ ಹಾಕಿದ್ದಾರೆ. ಹಾಗಾದ್ರು ಅವಹೇಳನ ಬೈಗಳು ಬೈದಿದ್ದಾನೆ ಅಶೋಕ್ ಕೊಳಾರಿ. ಬಾಯಿಗೆ ಬಂದಿದ್ದು ಎಲ್ಲ ಬೈದಿದ್ದಾನೆ. ಅಲ್ಲಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಇದ್ರಿ, ಅಂಬೇಡ್ಕರ್ ಸರ್ಕಲ್ನಲ್ಲಿ ಬೈದಿದ್ದಾರೆ ಸರ್. ಅಂಬೇಡ್ಕರ್ ಸರ್ಕಲ್ನಲ್ಲಿ ಪೊಲೀಸ್ ಗಾಡಿನಿಂದ ಇಳಿದು ಸಿ ಪಿ ಐ ಸಾಹೇಬ್ರ ಗಾಡಿ ಒಳಗಿಂದ ಬಂದು ಹೊಡೆದಿದ್ದಾರೆ ಸರ್. ಅವ್ರು ಪೊಲೀಸರು ಏನು ಮಾಡಿಲ್ಲ ಸರ್ ನಮ್ಗೆ. ಅವರು ತಮ್ಮ ಕಾನೂನು ತಾವು ಮಾಡಿದ್ರು. ಇವರು ಬಂದು ಬೋಸ್ ಯತ್ನಾಳ್ ಅವರು ಅವ್ರು ಬ್ಯಾಂಕ್ ಓಪನಿಂಗ್ ಬಂದಿದ್ರು ಸರ್. ನಮ್ಮ ಪಾಡಿಗೆ ನಾವು ಸುಮ್ಮನೆ ನಿಂತಿದ್ದೇವೆ. ನಿಂತರು ಇವರು ಜಬರ್ದಸ್ತಿ ನಾವು ಮಗ್ಗಲ್ ನಿಂತು ನೋಡಿ ಬೊಸಡಿ ಮಕ್ಕಳು ಅಂತೇಳಿ ಒತ್ತಿ ಹೊಡೆದ ಬಳಿಕ ಪೊಲೀಸ್ ಹೊಡ್ಕೊಂಡು ಹೋಗ್ಯಾರ ಸರ್ ನಮಗೆ. ಸರ್ ನಮಗೆ ಡಿಪಾರ್ಟ್ಮೆಂಟ್ ನನಗಾರ ಹೊಡೆದಿಲ್ಲ. ಅಶೋಕ್ ಕೊಳಾರಿ ಅವರು ಹೊಡೆದು ಬೋಸಡಿ ಮಕ್ಕಳ ರಂಡಿ ಮಕ್ಕಳ ಅಂತೇಳಿ ಅವ್ರು ಹಾಗೆ ಒತ್ತು ಒತ್ತಿ ಒತ್ತಿ ಪೊಲೀಸ್ ಕೈಯಾಗ ಕೊಟ್ಟವ್ರು ಅವ್ರೇ ಸರ್. ಸರ್ ಅವ್ರಿಗೆ ಸುದ್ದಕ್ಕೆ ಇದು ಮಾಡ್ಯಾರ ಸರ್. ಮಾಡಿ ಅವ್ರ ಮ್ಯಾಗನು ಕೇಸ್ ಮಾಡ್ಯಾರ ಸರ್. ಅವ್ರ ಜೈಲ್ನಾಗ ಕುಂದ್ಸ್ಯಾರ ಹೆಣ್ಮಕ್ಳು. ಒಣ ಐದಾರು ಮಂದಿ ಇದೀವಿ ಸರ್. ನಮಗೂ ಹೊಸ ಮಂದಿ ತಂದಾರ ಸರ್. ಪೆಟ್ರಿ ಸರ್ ಇಲ್ಲಿ ಹೊಡೆದಾರ ಸರ್. ಇದು ಹಿಂಗೆ ಇದ್ರಲ್ಲಿ ಮತ್ತೆ ಇಲ್ಲಿ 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 ಹೊಡೆದಾರ, ಪೈಪ್ ಕಸ್ಕೊಂಡು ಇಲ್ಲಿ ಹೊಡೆದಾರ ಸರ್. ಇಲ್ಲಿ ಹೊಡೆದಾರ. ಈ ಕೈ ಏನಾರ ಹಿಂಗೆ ಒಡ್ಡು ಮೂಡಿದ ಹಿಡಿದಿದ್ರ ಹಿಡಿದು ಹೊಡೆದಾನ ಸರ್. ಇನ್ಸ್ಪೆಕ್ಟರ್ ಅಶೋಕ್ ಕೊಳಾರಿನ ಬೇದಾನ ಸರ್ ನಮಗೆ. ಅಶೋಕ್ ಕೊಳಾರಿನ ಬೇದಾನ ಸರ್. ಇನ್ಸ್ಪೆಕ್ಟರ್ ಏನು ನಾವು ಇವ ಸಿದ್ದರಾಯ ಸಿದ್ದರಾಯ ಗೌಡ ಅಂತ ಹೇಳಿ ಸರ್. ಅವನು ನಿಮ್ಮ ಮಕ್ಕಳ ನಿಮ್ಗೆ ಸೊಗ್ಗು ಭಾಳ ಬಂದದಕ್ಕೆ ಅಂದಾನ ಸರ್.
ನಿನ್ನೆ ಬಸವನಗೌಡ ಪಾಟೀಲ ಆಲ್ಮೇಲ್ಕ್ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ಅದಕ್ಕೆ ನಾವೇನು ಮಾಡಿದ್ದೆವು, ಅವ ಲಾಸ್ಟ್ ಟೈಮ್ ಕೊಪ್ಪಳದಾಗ ನಮ್ಮ ಮುಸಲ್ಮಾನ ಆ, ಅವ- ಹೆಣ್ಣು ಮಕ್ಕಳಿಗೆ ಮದುವೆ ಆದ್ರೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಒಂದು ಅವ ಹೇಳಿಕೆ ಕೊಟ್ಟಿದ್ದಲ್ಲ ಸರ್. ಅದಕ್ಕಾಗಿ ನಾವು ಬ್ಲ್ಯಾಕ್ ಕರಿ ಬಟ್ಟೆ ತಗೊಂಡು ನಾವು ಪ್ರೊಟೆಕ್ಟ್ ಮಾಡಿದ್ದೀವಿ. ಪ್ರೊಟೆಕ್ಟ್ ಮಾಡಿದ್ಮೇಲೆ ಒಬ್ಬ ಒಬ್ಬ ಕಾಂಗ್ರೆಸ್ ಎಂಟನೇ ವಾರ್ಡಿನ ಮೆಂಬರ್ ಅಶೋಕ್ ಕೊಳಾರಿ ಅಂತ ಅವನಿಗೆ ಬಸವನಗೌಡ ಗಾಡಿಯಲ್ಲೇ ಬಂದು ನೀವು ಹಿಂಗೆ ಪ್ರೊಟೆಕ್ಟ್ ಮಾಡ್ತೀರಿ ಮಕ್ಕಳೇ ಅಂತ ಪೊಲೀಸರ ಪೊಲೀಸರ ಹತ್ರ ಪೈಪ್ ತಗೊಂಡು ನನಗೆ ಫಸ್ಟ್ ನಾನೇ ನಿಂತೆ ಸರ್, ನನಗೆ ಹೊಡೆದ ಸರ್. ಹೊಡೆದು ಗೋಸ ಹೊಡೆದ ಸರ್ ಹೊಟ್ಟೆಲಿ, ನಿಮ್ಮ ಮೌಂದಿರಿ ಅಂತ ಬೈದ ಸರ್. ಬೈದ್ಮೇಲೆ ನನ್ಗೆ ಒಂದು ಕಣ್ಣು ನಾನು ಅಂಗವಿಕಲ ಅದೀನಿ ಸರ್. ಇಲ್ಲಿ ಹೊಡೆದಿದ್ದಾನೆ ಸರ್, ಇದು ಕಣ್ಣು ಮಂಜು ಕಾಣ್ತಾ ಇದೆ ಸರ್, ಇದೆಲ್ಲ ತಲೆ ಹೊಡಿತಾ ಇದೆ ಸರ್. ಆಮೇಲೆ ಅವನ ಮೇಲೆ ಕ್ರಮ ತಗೋಬೇಕು ಸರ್, ಅಶೋಕ್ ಕೊಳಾರಿ ಮೇಲೆ ಕ್ರಮ ತಗೋಬೇಕು. ನಮಗೆ ಡಿಪಾರ್ಟ್ಮೆಂಟ್ ಅರೆಸ್ಟ್ ಮಾಡಿದೆ, ಆಮೇಲೆ ಡಿಪಾರ್ಟ್ಮೆಂಟ್ ಅವ್ರ ಕೆಲಸ ಅವ್ರು ಮಾಡ್ಯಾರ, ನಾವು ಡಿಪಾರ್ಟ್ಮೆಂಟ್ ಮೇಲೆ ಅಪವಾದ ಮಾಡಲ್ಲ ಸರ್. ಅವ ಇವನು ಅದರಲ್ಲಿ ಎಸ್ ಪಿ ಡ್ಯೂಟಿ ಮಾಡ್ತಾರಂತ ಸರ್, ಸಿದ್ದರಾಯ ಗೌಡ ಅಂತ, ಅವರು ಕೂಡ ಮುಸಲ್ಮಾನರಿಗೆ ಅವಹೇಳನಕಾರಿ ಬೈದ್ರು ಸರ್. ಮುಸಲ್ಮಾನರಿಗೆ ಸೊಕ್ಕು ಬಂದಿದೆ ಸುಳೆ ಮಕ್ಕಳೇ, ನಿಮ್ಗೆ ಒದ್ದು ಒಳಗೆ ಹಾಕ್ತೀವಿ ಎಲ್ಲರಿಗೆ ಅಂತ ಅವನೊಬ್ಬ ಬೈದ ಸರ್. ಆಮೇಲೆ ಅಶೋಕ್ ಕೊಳಾರಿ ಭಾಳ ಹೊಡೆದ್ ಸರ್ ನನಗೆ. ಆಮೇಲೆ ನಮ್ಮ ಜೊತೆಗಿರೋರ್ನ ಎಲ್ಲ ಬೈದು ಹೊಡೆದ ಸರ್. ನಮ್ಮ ಪಾಡಿಗೆ ನಾವು ಪ್ರೊಟೆಕ್ಟ್ ಮಾಡ್ತಾ ಇದೀವಿ ಸರ್. ಕೂಡಲೇ ಅರೆಸ್ಟ್ ಮಾಡ್ಬೇಕು ಸರ್, ಆಮೇಲೆ ಕ್ರಮ ತಗೋಬೇಕು. ಸಿದ್ದರಾಯ ಎಸ್ ಪಿ ಡ್ಯೂಟಿ ಮಾಡ್ತಾನೆ ಸರ್ ಅವನು. ಗ್ಯಾರಂಟಿ ಅಧ್ಯಕ್ಷ ಇವನೇ ಸರ್, ಕೊಳಾರಿ ಅಶೋಕ್ ಅಶೋಕ್ ಕೊಳಾರಿ ಅಂತ ಗ್ಯಾರಂಟಿ ಅಧ್ಯಕ್ಷ. ಆಮೇಲೆ ಎಂಟನೇ ವಾರ್ಡಿನ ಮೆಂಬರ್ ಸರ್ ಅವನು. ಅವನು ಅವನೇ welcome ಮಾಡಿದಾನೆ ಸರ್ ನಿನ್ನೆ ಬಸವನಗೌಡ ಪಾಟೀಲ್ಗೆ. ಅವನೇ welcome ಮಾಡಿ ಅವನೇ ಕಾರ್ಯಕ್ರಮ ಮಾಡಿದಾನೆ ಸರ್. ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಅವನು ಅವನು ಆಮೇಲೆ ನಮ್ಮ ಮುಸಲ್ಮಾನರಿಗೆ ಹೊಡಿತಾನೆ ಸರ್, ಅವನ welcome ಮಾಡ್ತಾನೆ ಸರ್. ಅವನ ಕೂಡಲೇ ವಜಾ ಮಾಡ್ಬೇಕು ಸರ್. ಸರ್ ನನಗೆ ಬೆನ್ನಿಗೆ ಆಮೇಲೆ ಎರಡು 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 ಇಲ್ಲಿ ಈ ಕೈಗೆ ಸರ್, ಇಲ್ಲಿ ನನ್ನ ಎಡಗೈ ಎರಡು ಕಣ್ಣಿಗೆ ಇಲ್ಲಿ ಹೊಡೆದಿದ್ದು ಸರ್. ಈ ಕಣ್ಣು ನಾನು ಮೊದಲೇ ಅಂಗವಿಕಲ ಇದ್ದೀನಿ ಸರ್, ಈ ಕಣ್ಣು ಕಾಣ್ತಾ ಇಲ್ಲ ಸರ್ ಸರಿಯಾಗಿ. ಆಮೇಲೆ ಎದೆ ಮೇಲೆ ಹೊಡೆದಿದ್ದಾನೆ ಸರ್. ಆ ಪೈಪ್ ತಗೊಂಡು ಹೊಡೆದ ಸರ್. ಆಮೇಲೆ ಹೊಟ್ಟೆ ಪೈಪ್ ಪೈಪ್ ತೆಗೆದು ಇಲ್ಲಿ ಹೊಡೆದ ಗುದ್ದು ಸರ್ ಹಿಂಗೆ. ಆ ಅವ್ರ ಅವರ ಬ್ಯಾಂಕಿನ ಉದ್ಘಾಟನೆಗೆ ಬಂದಿದ್ರು ಸರ್, ಕಾರಲ್ಲಿ ಇದ್ರು ಸರ್ ಅವರು. ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್. ಘಟನೆ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಸರ್. ಕೂಡಲೇ ಅಶೋಕ್ ಕೊಳಾರಿ ಮೇಲೆ ಕ್ರಮ ತಗೋಬೇಕು ಸರ್, ಅವನ್ನ ಅರೆಸ್ಟ್ ಮಾಡಬೇಕು, ಅವನ ಸದಸ್ಯತ್ವ ರದ್ದು ಮಾಡಬೇಕು, ಗ್ಯಾರಂಟಿ ಅಧ್ಯಕ್ಷ ತೆಗಿಬೇಕು ಸರ್ ಅವನ್ನ ಪಕ್ಷದವ್ರು. ಯಾಕಂದ್ರೆ ಅವನು ಮುಸಲ್ಮಾನರು ಕೀಳವಾಗಿ ಬೈದಿದ್ದಾನೆ, ನಮ್ಮನ್ನೆಲ್ಲ ಹೊಡೆದಿದ್ದಾನೆ ಸರ್. ನಿನ್ನೆ ರಾತ್ರಿ ಬಂದಿದ್ರು ಸರ್ ಸರ್ಕಾರಿ ಹಾಸ್ಪಿಟಲ್ಗೆ, ಅಲ್ಲೇ ಅವರೇ ಅಡ್ಮಿಟ್ ಮಾಡಿ ಸರ್. ಈಗ ಇಲ್ಲಿ ಅಡ್ಮಿಟ್ ಮಾಡಿದ್ರು ಸರ್. ಇದು ನಿನ್ನೆ ಒಂದು ಗಂಟೆಗೆ ಆಗಿದೆ ಸರ್ ಮಧ್ಯಾಹ್ನ. ತೆಗೆದು ಎಮ್ ಆರ್ I ಮಾಡ್ತೀನಿ ಅಂದಿದ್ದಾರೆ ಸರ್. ಭಾಳ ಪೇನ್ ಆಗ್ತಾ ಇದೆ ಸರ್, ಹಿಂದಿಂದ ಬೇನೆ ಆಗ್ತಾ ಇದೆ. ಹುಸೇನ್ ತಾಂಬೋಳಿ ಸರ್.